ಇವತ್ತು ಭಾರತೀಯ ಜನತಾ ಪಕ್ಷದ ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆಯನ್ನು ಪ್ರಮುಖರು ಯುವಕರು ಮಹಿಳೆಯರ ಸಭೆಯನ್ನು ಇವತ್ತು ದಿವಸ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ ಎರಡು ವರ್ಷಗಳಿಂದ ಈ ಸಭೆ ಮಾಡಿರಕ್ಕಿಲ್ಲ ನಿಖಿಲ್ ಕತ್ತಿ ಶಾಸಕರಾದ ನಂತರ ಏನು ಅಭಿವೃದ್ಧಿಪರ ಕೆಲಸಗಳಾಗಿದ್ದಾವೆ ಇನ್ನೂ ಯಾವ ಭಾಗದಾಗ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ದೀವಿ ಜೊತೆಗೆ ಒಂದು ಎಂಟತ್ತು ತಿಂಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ಕೆಲವಷ್ಟು ಬದಲಾವಣೆಗಳಾದ್ರ ಬಗ್ಗೆ ಕಾರ್ಯಕರ್ತರಲ್ಲಿ ಚರ್ಚೆ ಮಾಡಿದ್ದೀವಿ ಬರುವಂಥ ನಿರ್ಮಾಣದಲ್ಲಿ ಅದರ ಬಗ್ಗೆ ತಾವು ತಾಲೂಕಿನ ಹಿರಿಯರು ಪ್ರಮುಖರು ಎಲ್ಲರೂ ಕೂಡ ನಿರ್ಣಯ ಮಾಡಬೇಕು ಅನ್ನೋಂಥ ಸಲಹೆ ಸೂಚನೆಗಳನ್ನು ಸಾಕಷ್ಟು ಕಾರ್ಯಕರ್ತರು ಕೊಟ್ಟಿದ್ದಾರೆ ಮತ್ತು ತಾವು ಎಲ್ಲ ಬಹುಶಃ ಒಳಗಿದ್ದೀರಿ ಅಂತ ನಾನು ಭಾವಿಸ್ತೀನಿ ಈ ಒಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಸಭೆ ಭಾಳ ಯಶಸ್ವಿಯಾಗಿದೆ ವಿಶೇಷವಾಗಿ ನಾನು ಒಂದು ನೂರಿಂದ ಎರಡು ಸಾವಿರ ಜನ ಕೂಡ್ಬೇಕಂತ ಕೂಡಬಹುದು ಅನ್ನುವಂಥ ಒಂದು ಅಂದಾಜನ ಮಾಡ್ಕೊಂಡಿದ್ದೀನಿ ಮತ್ತು ಇವತ್ತು ನೋಡಿದರೆ ಬಹುಶಃ ನನ್ನ ಅಂದಾಜೆ ಐದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿದ್ದು ಭಾಳ ಸಂತೋಷ ಆಗಿದೆ ಎಲ್ಲ ಕಾರ್ಯಕರ್ತರಿಗೆ ಯಾವ ಗಾಡಿ ಗೋಡ ಏನೂ ಕೊಡಲ್ದೆ ಅವ್ರದೇ ತಮ್ಮದೇ ಒಬ್ಬ ಕಾರ್ಯಕರ್ತರು ನಿಷ್ಠೆಯನ್ನು ಇಟ್ಟುಕೊಂಡು ತಾಲೂಕು ಸಂಸ್ಥೆ ಪಕ್ಷ ಇವೆಲ್ಲ ದೃಷ್ಟಿಯಿಂದ ಇಟ್ಕೊಂಡು ಅವರಾಗಿ ತಮ್ಮ ಖುದ್ದು ಖರ್ಚಿನಲ್ಲಿ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಊಟೋಪಚಾರ ಮಾಡ್ಕೊಂಡು ಹೋಗಿದ್ದಕ್ಕೆ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ ನನ್ನ ವೈಯಕ್ತಿಕವಾಗಿ ಕತ್ತಿ ಕುಟುಂಬದ ಪರವಾಗಿ ಅಥವಾ ಪಕ್ಷದ ವರಿಷ್ಠರ ಪರವಾಗಿ ಅವ್ರಿಗೆ ಧನ್ಯವಾದನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ವಪಕ್ಷದವರಿಂದ ದೂರಿಡ್ರ ಹಡದ ಮಕ್ಕಳಿಂದ ಅವಾ ಆಗಾಕತ್ತೈತಿ ಅದು ನಾನು ದುರ್ದೈವ ಅದನ್ನ ನಾವು ಕಂಡು ನೋಡಾಕತ್ತೀವಿ ಅದು ಆಗಬಾರ್ದು ಅನ್ನೋಂಥ ಪ್ರಯತ್ನ ಮಾಡ್ತಾ ಇದೀವಿ ಇನ್ನು ಈ ಮಣಿಗೊಳದಾಗ ಹೆತ್ತ ಮಕ್ಕಳನ್ನ ಅವಾಪ ನೋಡುವಂತ ಸಂದರ್ಭದಾಗ ಈ ಸಮುದ್ರದಂಥ ಪಕ್ಷ ಭಾರತೀಯ ಜನತಾ ಪಕ್ಷ ಹತ್ತು ಬಹುಶಃ ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ ಇದಕ್ಕೆ ಇವತ್ತು ದಿವಸ ಸ್ವಪಕ್ಷದವರಿಂದ ಆಗೈತೆ ಅನ್ನೋದ್ರ ಅದ್ರೊಳಗೆ ಅನುಮಾನನೇ ಇಲ್ಲ ಸ್ವಪಕ್ಷದಿಂದ ಆಗೇತಿ ಏನ್ ಜನತೆಗೆ ನಿಮ್ಮ ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ ನಮ್ಮ ಸಹಕಾರ ಮೋಸ ಆಗ್ತಾ ಇದೆ ಅಂತ ಜನರು ಮಾತಾಡ್ತಾ ಇದಾರೆ ಅವಶ್ಯವಾಗಿ ತಾವು ಹೇಳುವಂತ ಪ್ರಶ್ನೆ ರಮೇಶ್ ಕ ರಮೇಶ್ ಕತ್ತಿ ಅವರಿಗೆ ಮೋಸ ಆಗ್ತಾ ಇದೇನೋ ಬಲಿಪಶು ಮಾಡ್ತಾ ಇದಾರೋ ಅಥವಾ ಯೂಸ್ ಆ್ಯಂಡ್ ಥ್ರೋ ಮಾಡಕತ್ತಾರೋ ಏನು ಮಾಡಾಕತ್ತರೋ ಗೊತ್ತಿಲ್ಲ ಬಟ್ ರಮೇಶ್ ಕತ್ತಿಗೆ ಒಂದು ರೀತಿ ದೊಡ್ಡ ಅನ್ಯಾಯ ಆಕತ್ತೈತಿ ಅನ್ನೋದು ನಮ್ಮ ಕಾರ್ಯಕರ್ತರ ಮನುಷ್ಯನಾಗ ಐತಿ ಅವ್ರು ಮುಗಿಸಿದ ಕೇಳಿ ಅದೇ ಅದು ಅದಕ್ಕಾಗಿ ನಾನು ನಮ್ಮ ತೀರಿ ಹೋದ ನಂತರ ಈ ಹೊಲಗೊಳ್ಳದಾಗ ಎರಡು ಎತ್ಕೊಂಡಿರ್ತಾವೆ ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವಿರ ಒಂದು ವರ್ಷ ಎರಡು ವರ್ಷ ತೊಗೊಳ್ತದೆ ನಾವು ಇಬ್ಬರು ಅರವತ್ತು ವರ್ಷಕ್ಕೆ ಕೂಡಿ ಬಂದವ್ರು ಇಬ್ಬರು ನಾವು ಹೋದ ಕೂಡ ಒಂದು ಸ್ವಲ್ಪ ಮೆದ್ದು ತ್ರಾಸ ಆಯ್ತು ಸ್ವಲ್ಪ ತಡ ಆಗೈತಿ ಬಹುಶಃ ಅವರು ಭಾವಿಸ್ತಾರೆ ತಿಳಿದನ್ನು ಅದ ಏನೋ ತಡ ಆದರೂ ಸಹಿತ ಧೈರ್ಯ ಬಿ ದುರಸ್ತಾಯ ಅನ್ನೋಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯನ್ನು ಮಾಡಿದ್ದಾನೆ ಮತ್ತು ಅವರೇನು ನೀವು ಇಲ್ಲ ನಮಗೆ ಅನ್ಯಾಯ ಆಗತ್ತದ ಹಂಗೆ ಹಾಂಗಿರ್ಲ ಬರುವಂಥ ದಿನಮಾನಗಳಲ್ಲಿ ನನ್ನ ಕ್ಷೇತ್ರದ ಜನರಿಗೆ ಅವರ ವಿಶ್ವಾಸಕ್ಕೆ ಚ್ಯುತಿ ಬರೆದ ಹಾಗೆ ಸಂಪೂರ್ಣವಾಗಿ ನಮ್ಮ ಕುಟುಂಬದಕ್ಕಿಂತ ಹೆಚ್ಚ ನನ್ನ ಕುಟುಂಬಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನನ್ನ ಕ್ಷೇತ್ರದ ಸಹ ಜನರ ನಾನು ಸೇವೆಯನ್ನು ಮಾಡ್ತೀನಿ ಅವ್ರ ಸಂರಕ್ಷಣೆಯನ್ನು ಮಾಡ್ತೀನೋ ಅಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು ಬಿಜೆಪಿಯಲ್ಲಿ ಹೊಂದಾಣಿಕೆ ಇಲ್ವಾ ದಿಲ್ಲಿಯಾಗ ರೀಲೈತಿರಿ ರಾಜ್ಯದಾಗರ ಏಲೈತಿ ಕ್ಷೇತ್ರದಾಗರ ಏಲೈತಿ ನಿಮಗೆ ಒಂದೇ ಮಾತು ಹೇಳಿದೆ ನಾನು ಸ್ವಪಕ್ಷ ಅಂದರೆ ಈಗೆಲ್ಲ ಜನತಾ ಪಕ್ಷ ಅಂತ ನಿಂತಿತ್ತು ನಾನು ಹತ್ತೊಂಬತ್ತು ನೂರ ಎಂಬತ್ತ್ಮೂರಲ್ಲಿ ನೇಗಿಲು ಹೊತ್ತ ರೈತ ನಮ್ಮ ಚಿಹ್ನೆ ಇತ್ತು ಅದನ್ನು ಹೆಗಲ್ ಮಾತು ತೊಗೊಂಡು ತಿರುಗಾಡಿದ್ದೆ ನಾನು ಇಡೀ ಊರು ತಿರುಗಾಡಿದ್ದೆ ನಾನು ಎಲ್ಲೂ ಹೊರಗೆ ಬಂದಿತ್ತು ಆ ನೇಗಲ ಹೊತ್ತು ತಿರುಗಾಡ್ದಾಗ ಆಗಿನ ಒಂದು ರಾಜಕೀಯ ವ್ಯವಸ್ಥೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಬಹಳ ಅಜಗಜಾಂತರ ಅಜಾಂತರ ಫರ್ಕಾಯ್ತು ಆವಾಗ ನಮ್ಮ ತಂದೆಯವರ ಮೊದಲನೇ ಎಲೆಕ್ಷನ್ ನಾನು ಮಾಡಿದ್ದು ಅಂದ್ರೆ ಅವಾಗ ನಾವು ಮಾಡಿದ್ದು ಕೇವಲ ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಒಂದು ಬೂತಿಗೆ ಹತ್ತು ರೂಪಾಯಿ ಎರಡು ಏಜೆಂಟ್ ಫಾರ್ಮ ಎರಡು ಹೋಟೆಲ್ ಲಿಸ್ಟ ಎರಡು ಒಂದು ದಸ್ತ ಹಾಳಿ ಒಂದು ಬಾಲ್ ಪೆನ್ ರಬ್ಬರ್ ಬ್ಯಾಂಡ ಕಿಸೆಗಜುಗಳು ಬ್ಯಾಲೆಟ್ ಕಿಸೆಗಜುಗಳು ಬಿಲ್ಲ ಒಂದು ಇಪ್ಪತ್ತೈದು ಮತ್ತು ಊರಿಗೆ ಒಂದು ಹತ್ತು ಪೋಸ್ಟರ್ ಒಂದು ನಾಲ್ಕು ಜೀಂಡ ಇಟ್ಕೊಟ್ಟು ಇಲೆಕ್ಷನ್ ಮಾಡಿದವನು ಇವತ್ತು ಇಲೆಕ್ಷನ್ ಬಹುಶಃ ಇದೊಂದು ವ್ಯವಹಾರ ಆಗೈತಿ ಅಥವಾ ವ್ಯಾಪಾರ ಆಗೈತಿ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಇದು ಒಂದು ದಲಾಲಿ ಅಂಗಡಿ ಆಗೈತಿ ಟೋಟಲಾಗಿ ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಹೇಳ್ಬೇಕಂದ್ರೆ ಈಗಿನ ಒಂದು ರಾಜಕೀಯ ವ್ಯವಸ್ಥೆ ದಲಾಲಿ ಅಂಗಡಿ ನಿಮಗೆ ತೊಗೊಳ್ಳೋದು ಎರಡು ರೂಪಾಯಿ ಹೆಚ್ಚು ಮಾರೋದು ಆ ಎರಡು ರೂಪಾಯಿ ಇಟ್ಕೊಳ್ಳೋದು ಉಳಿಕೋದು ನಿಮಗೆ ಕೊಡೋದು ಕಡಿಮೆ ಇದ್ರೆ ಮಾತೆಯಿಂದ ಸುಳ್ಳು ಹೇಳಾದರೂ ಮಾಡಿ ತಗೊಳ್ಳೋದು ಇಂಥ ಒಂದು ಸಂದರ್ಭ ಬಂದೈತಿ ಅದ್ರ ಜೊತೆಗೆ ಎಲ್ಲ ಸರ್ಕಾರಗಳು ನಾ ಏನು ಬಿ ಜೆ ಪಿ ಹತ್ತ ಅನ್ನಂಗಿಲ್ಲ ಕಾಂಗ್ರೆಸ್ ಅನ್ನೋಂಗಿಲ್ಲ ಇನ್ನೊಂದು ಅನ್ನಾಗಿಲ್ಲ ಮತ್ತೊಂದಾಗಿಲ್ಲ ಎಲ್ಲ ಸರ್ಕಾರಗಳು ತತ್ವ ಆದರ್ಶ ಏನ್ರೀ ಇರೋದು ಯಾಕೆ ನಾವು ಅಧಿಕಾರಕ್ಕೆ ಬರ್ಬೇಕು ಆ ಒಂದು ಲೆಕ್ಕದಾಗ ಇವತ್ತು ಘೋಷಣೆಗಳನ್ನು ಮಾಡ್ತಾ ಇದ್ದಾರೆ ನೀನು ಮತ್ತು ಬಿಹಾರದಾಗ ಮಾಡರು ಅವ್ರು ಪುಕ್ಕಟ್ಟು ಬಸ್ ಮಾಡ್ರು ಅವರು ಲೈಟ್ ಮಾಡ್ರಿ ಮತ್ತು ಅವರು ಹೆಣ್ಮಕ್ಳಿಗೆ ಎರಡು ಸಾವಿರ ಮೂರು ಸಾವಿರ ಅವರು ಮಣ್ಣಿನ ಅವರು ಮಾಡ್ರು ಆತು ಕುದುರೆ ಓಡ್ತೈತಿ ಎರಡು ದಿವಸ ಓಡುದು ಎಲ್ಲಿ ಹೋಗಿ ನಿಲ್ಲೋದು ಒಂದು ದಿವ್ಸ ನಿಲ್ತೈತಿ ಆದರೆ ನಿಂತದನ್ನು ಭೋಗಿಸ್ಬೇಕಾದಾಗ ಅವಾಗ ನಾ ಇದ್ರೆ ನಾ ಭೋಗಿಸ್ಬೇಕು ನೀವಿದ್ರೆ ನೀವು ಭೋಗಿಸ್ಬೇಕು ನಾವು ಇಬ್ಬರು ನಮ್ಮ ಮಕ್ಕಳು ಮಕ್ಕಳು ಮಾತ್ರ ಭೋಗಿಸ್ಬೇಕು ಇದು ಒಬ್ರು ಭೋಗಿಸ್ಬೇಕು ನಾವು ಹಂಡ್ರೆಡ್ ಪರ್ಸೆಂಟ್ ಅದು ಹೇಳಾಕ ಒಂದೇ ಯೋಜನೆ ಅದನ್ನು ತಿನ್ನಾಕ ಭಾಳ ಹಾದಿಗಳು ಅದನ್ನ ಹೇಳೋ ಸಲುವಾಗಿ ಯೋಜನೆ ಆಯ್ತು ಬಟ್ ಎಷ್ಟು ಮಂದಿ ಮಂದಿ ಎಷ್ಟು ಜನರಿಗೆ ತಲುಪ್ತದ ಅದ್ರ ಬಗ್ಗೆ ವ್ಯಾಖ್ಯಾನವನ್ನು ಮಾಡಬೇಕಾಗ್ತದೆ ಸ್ವತಃ ಕಾಂಗ್ರೆಸ್ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳ ದಿವಂಗತ ರಾಜೀವ್ ಗಾಂಧಿ ಅವರು ಹೇಳಿದರು ಒಂದು ನೂರು ರೂಪಾಯಿ ನಾವು ದಿಲ್ಲಿಯಲ್ಲಿ ಕೊಟ್ಟರೆ ಮೂವತ್ತೈದು ಪೈಸೆ ಬಂದು ಇವತ್ತು ನಮ್ಮ ಕಾಸ್ ಅಂದರೆ ನಮ್ಮ ಪ್ರಜೆಗಳ ಮಣಿಗೆ ಹೋಗಿ ತಲುಪ್ತದ ಮಾತಾ ಅವರು ಕೇಂದ್ರ ಸರ್ಕಾರದ ರಾಜೀವ್ ಗಾಂಧಿ ಅವರು ಒಪ್ಕೊಂಡರೆ ಈಗ ರಾಜ್ಯ ಸರ್ಕಾರದವರು ಒಪ್ಪಿಕೊಳ್ಕತ್ತಾರೆ ಈಗ ಮಾನ್ಯ ಬಸವರಾಜ ರಾಯಿ ಏನು ಹೇಳಿದರು ಗುಂಡಿ ತುಂಬಿಲ್ಲ ಗುಂಡಿ ತುಂಬಾಕೆ ಹೇಳ್ರಿ ಅಂದ್ಕೊಳ್ಳಿ ಯಾಕೆ ನಿಂತರು ಅವರು ಎರಡರೊಳಗೆ ಅಂತ ಗುಂಡಿ ತುಂಬೋದಾದ್ರೆ ಪುಕಟ ಕಾರ್ಯಕ್ರಮ ಎಲ್ಲ ಬಂದು ಪುಕ್ಕಟ್ಟು ಕಾರ್ಯಕ್ರಮ ಚಾಲು ಅಂದ್ರೆ ಗುಂಡಿ ತುಂಬು ಆಗೋದಿಲ್ಲ ಎರಡುವ ಯಾವುದು ಬೇಕೇಳು ಅಂದ್ರೆ ಈ ಒಂದು ಹಂತಕ್ಕೆ ಜನ ಬಂದಾಗ ಒಂದು ಗೆದ್ದು ಬಹುಶಃ ಬರುವಂಥ ದಿನಮಾನದಲ್ಲಿ ಇನ್ನೊಂದು ಆಗಸ್ಟ್ ಹದಿನೈದು ಕ್ರಾಂತಿ ಅಂತ ನನಗೆ ಅನಿಸ್ತೈತೆ ಯಾವುದು ಅವರು ಕಾಂಗ್ರೆಸ್ನ ಆಂತರಿಕ ವಿಚಾರ ಆ ನಿಟ್ಟಿನಲ್ಲಿ ಈಗಾಗಲೇ ಅದು ಎರಡೂವರೆ ವರ್ಷದ ಹಿಂದನೇ ಅವ್ರಿಗೆ ಎರಡೂವರೆ ವರ್ಷ ಅವ್ರಿಗೆ ಎರಡೂವರೆ ವರ್ಷ ಆಗ ಮಾಡಬೇಕು ಅನ್ನೋವಂಥ ಚರ್ಚೆ ಆಗಿದೆ ಅನ್ನೋ ಮಾತನ್ನು ಪತ್ರಿಕಾ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ ಕೆಲವೊಂದು ಕಡೆ ಆಗಿದೆ ಅನ್ನೋ ಮಾತನ್ನು ಶಿವಕುಮಾರ್ ಅವರು ಹೇಳ್ತಾರೆ ಆಗಿಲ್ಲ ಅಂತ ಚರ್ಚೆ ಏನೂ ಆಗಿಲ್ಲ ಅನ್ನೋ ಮಾತನ್ನು ಸಿದ್ದರಾಮಯ್ಯನವರು ಹೇಳ್ತಾರೆ ಆದರೆ ಹಿರಿಯರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯುವ ಪೀಳಿಗೆಗೆ ಯಾರಿಗೆ ಕೊಡಲಿ ಮುಂದಿನ ಯುವ ಪೀಳಿಗೆಗೆ ಇವತ್ತು ಅವಕಾಶ ಮಾಡಿಕೊಟ್ಟು ಅವರು ಹಿಂದೆ ಕುಂತು ಇದು ಹೆಂಗೆ ನಡೆಸ್ತಾರಪ್ಪ ರಾಜ್ಯ ಹೆಂಗೆ ನಡೆಸ್ತಾರೆ ಈಗಿನ ಒಂದು ಕಠಿಣ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿಯಾದಂಥ ವ್ಯವಸ್ಥೆ ಇಲ್ಲ ಆದರೂ ಸಹಿತ ಒಂದು ಯುವ ಪೀಳಿಗೆಗೆ ಕೊಟ್ಟು ಅವ್ರು ಹೆಂಗೆ ನಡೆಸ್ತಾರೆ ಏನು ಮಾಡ್ತಾರೆ ಅವ್ರಿಗೆ ಏನು ಮಾರ್ಗದರ್ಶನ ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ರೆ ಅವ್ರ ಪಕ್ಷಕ್ಕೂ ಒಳ್ಳೇದು ರಾಜ್ಯಕ್ಕೂ ಒಳ್ಳೇದು ಅಥವಾ ಮುಂದಿನ ಯುವ ಪೀಳಿಗೆಗೂ ಒಳ್ಳೇದು ಅನ್ನೋದು ನನ್ನ ಭಾವನೆ ಸಹಕಾರ ಕ್ಷೇತ್ರ ಅದಕ್ಕೆ ಈಗಾಗಲೇ ಕಾರಣ ಕೊಟ್ಟಿದ್ದೀನಿ ಒಂದು ಎತ್ತು ತೀರಿ ಹೋದ ನಂತರ ಇನ್ನೊಂದು ಎತ್ತಿಗೆ ಸಾವಸ್ಕೊಳ್ಳೋಕೆ ಟೈಮ್ ಆಗ್ತದೆ ಈಗ ಸಾವರ್ಸ್ಕೊಂಡಿದ್ದೀವಿ ಬರುವಂಥ ದಿನ ಮಾಡಿದ್ರೆ ಇವತ್ತು ಹುಕ್ಕೇರಿ ಮತಕ್ಷೇತ್ರ ಅವತ್ತು ಹುಕ್ಕೇರಿ ತಾಲೂಕಿನ ಕಾರ್ಯಕರ್ತರ ಸಭೆ ಮಾಡಿದ್ದೀನಿ ಬರುವಂಥ ದಿನ ಮಾಡಿ ಇಡೀ ಇಡೀ ಜಿಲ್ಲೆಯಾದ್ಯಂತ ನಾನು ನಮ್ಮ ಎಲ್ಲ ಜಿಲ್ಲೆಯ ಹಿರಿಯರನ್ನು ಕೂಡಿಸಿ ಏನು ಉಮೇಶ್ ಕತ್ತಿಯವರ ಅನುಪಸ್ಥಿತಿ ಅವರ ಒಂದು ಉಪಸ್ಥಿತಿಗೆ ಕೊರತೆ ಏನು ಎದ್ದು ಕಾಣ ಕಂಡು ಬರ್ತಾ ಇದೆ ಅದನ್ನು ತುಂಬಿಕೊಡುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡಿ ಹಿರಿಯರು ಕೂಡಿ ಚರ್ಚೆ ಮಾಡಿ ಆ ಸ್ಥಾನಕ್ಕೆ ಒಬ್ಬರನ್ನು ತುಂಬಿಕೊಡುವುದ್ರ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಪ್ರಚಾರ ಮಾಡುವುದ್ರ ಮುಖಾಂತರ ಮತ್ತೆ ತಿರುಗಿ ಅಧಿಕಾರಿಗಳನ್ನ ಆ ಗತವೈಭವದ ಅಧಿಕಾರಗಳನ್ನು ನಾವು ಮತ್ತೆ ಪಡಿತೀವಿ ಅನ್ನೋಂಥ ಆತ್ಮವಿಶ್ವಾಸನ ಹೊಂದಿದೆ